ಅಂಬೇಡ್ಕರ್ ಫ್ಯಾಷನ್ ಅಲ್ಲ, ಅದು ಒಂದು ಫ್ಯಾಷನ್ ಅಲ್ಲ, ನಿನ್ ಮನಿ ರೇಷನ್ ಅದು. ಏನ್ ಅಂಬೇಡ್ಕರ್ ಅನ್ನೋದು.
ಬರಲಿ ಬರಲಿ ಬರಲಿ. कितनी सच्चे अच्छा है ಬರಲಿ ಬರಲಿ. बोलो रे बोलो, बोलो बोलो रे बोलो, आवाज दो, आवाज दो, आवाज दो, बोलो रे बोलो, बोलो रे बोलो, आवाज दो, आवाज दो.
ಅನ್ನೋದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದಕ್ಕಿಂತ ದೇವರನ್ನು ಸ್ಮರಿಸ್ಕೊಂಡಿದ್ದರೆ ಸ್ವರ್ಗಕ್ಕೆ ಹೋಗ್ತೀವಿ ಅಂತಾರೆ. ಅದೇ ರೀತಿಯಾಗಿ ಅವರು ಮೋದಿ ಅವರು ಬಂದಾಗ ಹೊರಗಡೆ ಮೋದಿ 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 ಅಂತಾರೆ. ಮತ್ತೆ ಇದಕ್ಕೇನಂತೀರಿ?
ಅಮಿತ್ ಶಾ ಅವರಿಗೆ ಒಂದು ಹೇಳಿಕೆ, ನವಲಗುಂದ ಸಂಪೂರ್ಣ ಬಂದ್ ಕರೆಯಿಂದ ಒಂದು ಹೇಳಿಕೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀವಿ ಅಂದ್ರೆ, ಅಮಿತ್ ಶಾ ಅವರೇ, ನೀವು ಪಾರ್ಲಿಮೆಂಟ್ ಸಭೆಯಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಒಂದು ಪ್ಯಾಷನ್ ಆಗಿದೆ ಎಂದು ಹೇಳಿದ್ದೀರಲ್ಲ, ಆದ್ರೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಒಂದು ಪ್ಯಾಷನ್ ಅಲ್ಲ, ಅದು ನಮ್ಮೆಲ್ಲರಿಗೆ ನಮ್ಮ ನರನಾಡಿನಲ್ಲಿ ಹರಿದಾಡದಿರುವಂತಿರುವ ರಕ್ತದಲ್ಲಿ ಕಣಗಳಲ್ಲಿ ಬಂದಿರುವಂತ ಅಂಬೇಡ್ಕರ್ ಅವರ ಒಂದು ಸ್ಮರಣೆ, ಅದು ದೇವರ ಸ್ಮರಣೆ ನಮಗೆ. ಅದಕ್ಕೋಸ್ಕರ ನಾವು ಅಂಬೇಡ್ಕರ್ ಅವರನ್ನ ಇವತ್ತು ಭಾರತದ ಸಂವಿಧಾನದ ಅಡಿಯಲ್ಲಿ ಪೂಜಿಸ್ತಾ ಇದ್ದೇವೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ್ದು ಜಾತಿ ಭೇದ ಇಲ್ಲದೆ, ಹೆಣ್ಣು ಗಂಡು ಎನ್ನದೆ ಎಲ್ಲರಿಗೂ ಸರಿ ಸಮಾನದ ಹಕ್ಕನ್ನು ಕೊಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸಂವಿಧಾನವನ್ನು ನಮ್ಮ ಕೈಯಲ್ಲಿ ಕೊಟ್ಟಿದ್ದಕ್ಕೆ ನೀವು ಪಾರ್ಲಿಮೆಂಟ್ ಸಭೆಯಲ್ಲಿ ಕುಂತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ ಅದು. ಆ ಭಿಕ್ಷವನ್ನು ಪಡೆದುಕೊಂಡು ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದೊಂದು ಪ್ಯಾಷನ್ ಆಗಿದೆ ಅಂತ ಹೇಳ್ತಿರಲ್ಲ, ಮೋದಿ ಅವರಿಗೆ ಒಂದು ಎಚ್ಚರಿಕೆ ನೀಡೋದು ಇಷ್ಟೇ. ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಏನು ಅವಹೇಳನಕಾರಿ ನೀಡಿದ್ದಾರೆ, ಅದನ್ನು ಖಂಡಿಸಿ ನಾವು ಪ್ರತಿಭಟನೆ ನಡೆಸ್ತಾ ಇದ್ದೇವೆ. ರಾಜ್ಯಾದ್ಯಂತ ಎಲ್ಲಾನು ಪ್ರತಿಭಟನೆ ಖಂಡಿಸಿ ಇವತ್ತು ಮೋದಿ ಅವ್ರಿಗೆ ಹೇಳೋದಿಷ್ಟೇ, ನೀವು ಅವ್ರ ಪಾರ್ಲಿಮೆಂಟ್ ಸಭೆಯಿಂದ ಪಾರ್ಲಿಮೆಂಟ್ ದಿಂದ ಅವ್ರನ್ನ ಸಭೆಯಿಂದ ನೀವೇನು ಅದನ್ನ ಮಾತನ್ನು ಖಂಡಿಸಿ ಅವ್ರನ್ನ ಒಪ್ಕೊಂಡು ನೀವು ಇನ್ನ ಇಟ್ಕೊಂಡ್ ಕುಂತಿದ್ದೀರಿ. ಅದನ್ನ ಒಂದಾತು ಒಂದು ಗೃಹ ಸಚಿವ ಮಂತ್ರಿ ಸ್ಥಾನದಿಂದ ಆಯ್ತು ಅವರನ್ನು ಹೊರಗೆ ಹಾಕ್ಬೇಕೆಂದು ನಮ್ಮೆಲ್ಲರ ಆಕ್ರೋಶ ಇದೆ.
ಅದಕ್ಕೆ ಹೇಳೋದು ಇಷ್ಟೇ, ಮೋದಿಯವರೇ ಅವ್ರನ್ನ ಕೂಡಲೇ ಬಂಧಿಸಬೇಕೆಂದು ನಾವು ಈ ಸಭೆಯನ್ನು ಮೂಲಕ ಹೇಳ್ತಾ ಇದ್ದೇವೆ. ಇಲ್ಲಾಂದ್ರೆ ಮುಂದಿನ ದಿನಮಾನದಲ್ಲಿ 200 ವರ್ಷದಿಂದ ಏನು ಭೀಮಾ ಕೊರೆಗಾಂವ್ ಯುದ್ಧವನ್ನು ಮಾಡಿದ್ದೇವೆ, ಅದು ಮುಂದೆ ಮರುಕಳಿಸುತ್ತದೆ ಅಂತ ಹೇಳಿ ಜೈ ಭೀಮ್, ವಂದನೆಗಳು.
ಅಂದ್ರ ಅವರು ಇದ 4 ಮಠಗಳು ಈ ಒಂದು ಸಂವಿಧಾನಕ್ಕ ಒಂದು ಸನ್ನತಿಯನ್ನ ಕೊಟ್ಟಾರಂತ, ಒಪ್ಕೊಂಡಾರಂತ. ಅವ್ರ ಯಾರ್ರಿ ಒಪ್ಕೊಳಕ? ಹಿಂದೂ ರಾಷ್ಟ್ರ ಅಂತ ಅಂದಾಗ ಅಲ್ಲಿ ಏನವ್ರು ಮಾಡ್ಯಾರ ಒಂದ್ 2 ಪಾಯಿಂಟ್ ಹೇಳ್ತೀನಿ. ಆ ಒಂದು ಇದ್ರೊಳಗ ಈಗ ನಾವೇನ್ ಜನರು ಬದುಕ್ತಾ ಇದೀವಿ, ಎಲ್ಲಾರ್ಗು ಅದ್ರೊಳಗ ಅವಕಾಶ ಇಲ್ಲ, ಕೆಲವೊಬ್ರಿಗೆ ಅಷ್ಟ ಅವಕಾಶ ಐತಿ. ಜೊತೆಗೆ ಏನಂದ್ರ ಅದ್ರೊಳಗ ವೇದ ವಿಜ್ಞಾನ, ವೇದ ಅಧ್ಯಯನ ಯಾರ್ ಮಾಡಿರ್ತಾರ ಅವ್ರಿಗೆ ರಾಜಕೀಯದಾಗ ಐತಿ, ಕೆಲವೊಬ್ರಿಗೆ ಅಷ್ಟ ವೋಟಿಂಗ್ ಪವರ್ ಐತಿ. ಬಾಬಾ ಸಾಹೇಬ್ರು ಎಲ್ಲಾರ್ಗುನು ಮೊದ್ಲ ಒಂದ್ 20% ಅಷ್ಟ ವೋಟಿಂಗ್ ಪವರ್ ಇತ್ತು. ಪ್ರತಿಯೊಬ್ಬರಿಗೂ ವೋಟಿಂಗ್ ಪವರ್ ಕೊಟ್ಟು ಪ್ರತಿಯೊಬ್ರು ಪ್ರಜಾಪ್ರಭುತ್ವದ ಅಡಿ ಒಳಗ ನೀವು ಜೀವನ ಮಾಡ್ರಿ ಅಂತ ಕೊಟ್ರು. ಎಲ್ಲಾ ಕೆಳಗ್ಲಿಂದ ಕಟ್ಟ ಕಡೆ ವ್ಯಕ್ತಿಗುನು ಒಂದು ನ್ಯಾಯ ದೊರಕಿಸುವಂಗ ಬಾಬಾ ಸಾಹೇಬ್ರು ಮಾಡ್ಯಾರ. ಆದ್ರೆ ಇವ್ರೇನ್ ಮಾಡಕತ್ತಾರ, ಈಗ ಬ್ಯಾರೆ ಸಂವಿಧಾನ ತಂದು ಕೆಲವೊಂದು ಜಾತಿಗಳಿಗೆ ಅಷ್ಟ ನಿರ್ಮಾಣ ಮಾಡಕತ್ತಾರ ಹಿಂದೂ ರಾಷ್ಟ್ರ ಅಂತ. ಹಿಂದೂ ರಾಷ್ಟ್ರ ಯಾವಾಗ ಬಾಬಾ ಸಾಹೇಬ್ರು ಒಂದ್ ಹೇಳ್ಯಾರ, ಏನ್ ಹೇಳ್ಯಾರ, ಯಾವಾಗ ಈ ಭಾರತ ದೇಶ ಹಿಂದೂ ರಾಷ್ಟ್ರ ಆಗಿ ಬದಲಾವಣೆ ಆಗ್ತೈತಿ ಅವಾಗ ಇದ್ರದ್ದು ಅವನತಿ ಅಂತ ಹೇಳ್ಯಾರ. ಅವ್ರ ಇನ್ನೂ ಒಂದ್ ಮಾತು ಹೇಳ್ಯಾರ, ಅದನ್ನ ನಾವು ಹಿಂದೂ ರಾಷ್ಟ್ರ ಆಗ್ಲಾರ್ದಂಗ ತಡ್ಯಾಕ ಯಾವ ಮಟ್ಟಕ್ಕೆ ಹೋದ್ರ ನಾವು ಹೋದ್ರು ತಪ್ಪಿಲ್ಲ, ಅದನ್ನ ಉಳಿಸ್ಕೊಳಕ್ ನಾವು ಅದನ್ನ ಹೋರಾಡ್ಬೇಕು, ನಾವ್ ಅದನ್ನ ಉಳಿಸ್ಕೋಬೇಕು, ಹಿಂದೂ ರಾಷ್ಟ್ರ ಆಗಾಕ್ ಬಿಡಬಾರ್ದು ಅಂತ ಬಾಬಾ ಸಾಹೇಬ್ರು ಎಲ್ಲಾರ್ಗೂ ಹೇಳೋಗ್ಯಾರ. ಅದಕ್ಕೆ ದಯವಿಟ್ಟು ಎಲ್ಲಾರ್ಗೂ ಈ ಒಂದು ನಾವ್ ವಿಷಯ ನೀವು ಒಬ್ರಿಗೊಬ್ರು ನೀವ ಮಾಹಿತಿ ಮುಟ್ಟಿಸ್ರಿ. ಏನಂದ್ರ ನಮಗ ಬಾಬಾ ಸಾಹೇಬ್ರು ಕೊಟ್ಟಂತ ಸಂವಿಧಾನ ಒಂದಿದ್ರ ಸಾಕು. ದೇಶದ್ರೋಹಿ ಕೆಲಸ ಮಾಡಕತ್ತಾರ ಇವ್ರು. ಏನಂದ್ರ ಈಗ ಚಾಲ್ತಿ ಒಳಗಿರುವಂತ ದೇಶದೊಳಗಿರುವ ಚಾಲ್ತಿ ಒಳಗಿರುವಂತ ಸಂವಿಧಾನವನ್ನ ಬದಲಾಯಿಸ್ತೇವಂತಂದ್ರ ಇವ್ರು ಏನ್ರಿ ಬಾಬಾ ಸಾಹೇಬ್ರು ಅಷ್ಟ್ ಕಷ್ಟಪಟ್ಟು ಪ್ರತಿಯೊಬ್ಬ ವ್ಯಕ್ತಿಗೂ ಸಮನಾದ ಹಕ್ಕನ್ನ ಕೊಟ್ಟಾರಂದ್ರ ಇವ್ರು ಅದನ್ನ ಬದಲಾಯಿಸ್ತಾರಂದ್ರ ಇದನ್ನ ಯಾರೂ ಒಪ್ಪಂಗಿಲ್ಲ. ಅದಕ್ಕ ಎಲ್ಲಾರು ಸೇರಿ ನಾವ್ ಇದನ್ನ ವಿರೋಧಿಸ್ತೇವಿ. ಅದ್ರ ಜೊತೆಗೆ ಅಮಿತ್ ಶಾ ಅವರು ಒಂದು ರಾಜೀನಾಮೆಯನ್ನು ಕೊಡೋ ಮಟ್ಟ ನಮ್ಮ ಉಗ್ರ ಹೋರಾಟ ನಾವು ಪ್ರತಿಯೊಂದು ಜಿಲ್ಲೆ ಒಳಗ್ ನಾವು ಚಾಲು ಇಟ್ಟಿರ್ತೇವೆ ಅಂತ ಹೇಳಿ ಹೇಳಕ್. ಚೇತನಾ ಲಿಂಗದಾಳ್, ಕರ್ನಾಟಕ ರಾಜ್ಯ ಛಲವಾದಿ ಮಹಿಳಾ ಘಟಕದ ಸ್ಟೇಟ್ ಕಮಿಟಿ ಮೆಂಬರ್.
ಬಂದ್ ಕರೆ ಕೊಡೋ ಕಾರಣ ಏನಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದಲಿತರ ಆರಾಧ್ಯ ದೈವ, ಅಲ್ಪಸಂಖ್ಯಾತರ ಆರಾಧ್ಯ ದೈವ, ಬಹುಸಂಖ್ಯಾತರ ಆರಾಧ್ಯ ದೈವ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕೇಂದ್ರದ ಗೃಹ ಮಂತ್ರಿ ಆದಂತ ಅಮಿತ್ ಶಾ ಅವರ ಅವಹೇಳನಕಾರಿಕೆ ಮಾತುಗಳನ್ನ ಖಂಡಿಸಿ ಇವತ್ತಿನ ದಿವಸ ನವಲಗುಂದ ಬಂದ್ ಕರೆ ಕೊಟ್ಟೈತಿ. ಆದ ಕಾರಣ ಅಮಿತ್ ಶಾ ಅವರು ಕೂಡಲೇ ತಮ್ಮ ಹೇಳಿಕೆಯನ್ನು ವಾಪಸ್ ತೆಗೆದುಕೊಂಡು ಭಾರತ ದೇಶದ ಜನತೆಗೆ ಕ್ಷಮೆಯಾಚನೆ ಮಾಡಬೇಕು. ಹಾಗೂ ಹಾಗೂ ಅವರ ಸ್ಥಾನಕ್ಕೆ ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು. ಅಲ್ಲಿವರೆಗೂ ಈ ಹೋರಾಟ ಮುಂದುವರಿತಾನೆ ಇರುತ್ತೆ. ಜಿಲ್ಲಾ ಕೇಂದ್ರ, ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಬಂದ್ ಕರೆಯನ್ನು ಕೊಟ್ಟು ಹೋರಾಟವನ್ನು ಮುಂದುವರ್ಸೇವಿ. ಅದ್ರ ಮುಂದುವರೆದ ಪ್ರಭಾವವೇ ತಾಲೂಕು ಮಟ್ಟದಲ್ಲಿ ಕೂಡ ಇವತ್ತಿನ ದಿವಸ ತಾಲೂಕು ಮಟ್ಟದಲ್ಲಿ ಕೂಡ ಬಂದ್ ಕರೆಯನ್ನು ಕೊಟ್ಟು ಉಗ್ರವಾದ ಹೋರಾಟವನ್ನು ಮಾಡಾಕುಂತೇವಿ. ಇನ್ನೂ ಮುಂದಿನ ದಿನಗಳಲ್ಲಿ ಗ್ರಾಮ ಮಟ್ಟದಲ್ಲಿ ಕೂಡ ಬಂದ್ ಕರೆಯನ್ನು ನೀಡಿ ಉಗ್ರ ಹೋರಾಟ ಮಾಡ್ತೇವೆ. ಆದ ಕಾರಣ ನರೇಂದ್ರ ಮೋದಿ ಅವರು ಕೂಡ ತಕ್ಷಣ, ದೇಶದ ಪ್ರಧಾನಿ ಆದಂತಹ ನರೇಂದ್ರ ಮೋದಿ ಅವರು ತಕ್ಷಣ ಹೋಗಂಗಿಲ್ಲ. ಅಲ್ಲಿ ಮಟ್ಟ ನಮ್ಮ ದಲಿತರ ಹೋರಾಟ, ನಮ್ಮ ಅಲ್ಪಸಂಖ್ಯಾತರ ಹೋರಾಟ, ನಮ್ಮ ಬಹುಸಂಖ್ಯಾತರ ಹೋರಾಟ, ನಮ್ಮ ದೀನ ದಲಿತರ ಹೋರಾಟ, ಎಲ್ಲರೂ ಹೋರಾಟವನ್ನು ನಿರಂತರವಾಗಿ ಮುಂದುವರಿತಾ ಇರುತ್ತೆ ಅಂತ ನಾನು ಹೇಳಕ ಇಷ್ಟಪಡ್ತೇನೆ. ಜೈ ಭೀಮ್ ಸರ್.
ಯಾಕೆ ಬಂದ್ ಕರೆ ಅಂದ್ರೆ, ಕೇಂದ್ರ ಸರ್ಕಾರದಲ್ಲಿ ಪ್ರಮುಖ ಸಚಿವ ಸ್ಥಾನ ಹೊಂದಿರತಕ್ಕಂಥ ಅಮಿತ್ ಶಾ ಅವರು ಸಂವಿಧಾನದ ಮೇಲೆ ಚರ್ಚೆ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಸಂಸತ್ನಲ್ಲಿ ಈ ನಾಡಿನ, ಈ ದೇಶದ ಎಲ್ಲ ಬಹುಸಂಖ್ಯಾತರ ಕಣ್ಮಣಿ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಸನ್ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಮಾತನಾಡಿರುವಂತದ್ದನ್ನು ನಾವೆಲ್ಲರೂ ಕೂಡ ಉಗ್ರವಾಗಿ ಖಂಡನೆ ಮಾಡ್ತೇವೆ. ಕೂಡಲೇ ಅವರು, ಅಮಿತ್ ಶಾ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಯಾಕಂದ್ರೆ ಇವತ್ತೇನಾದ್ರೂ ಅವರು ಆ ಸ್ಥಾನಕ್ಕೆ ಬಂದಿದ್ದು ಕರೆ ಆಗಿದ್ರೆ ಅದು ಬಾಬಾ ಸಾಹೇಬ್ ಅವರ ಬರೆದಂತ ಸಂವಿಧಾನ ಅವರಿಗೆ ಆ ಸ್ಥಾನ ತಂದು ಕೊಟ್ಟತ್ತೆ ಅನ್ನುವಂಥದ್ದನ್ನು ಮರೆತು ಅವ್ರು ಮಾತಾಡೋದು ಬಹಳ ಅಯೋಗ್ಯದ ಹೇಳಿಕೆ ಆಗಿದೆ. ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಕೂಡಲೇ ಕೇಂದ್ರ ಸರ್ಕಾರ ಅವ್ರನ್ನ ಸಚಿವ ಸ್ಥಾನದ ಕಿತ್ತೊಗಿಬೇಕಂತೇಳಿ ಈ ಬಂದ್.